ಒಂದು ಕಾಲದಲ್ಲಿ ಶೀತಲ್ ಅಂದೊಬ್ಬ ಹೆಂಗಸು ಇತ್ತು. ಅವಳು ತನ್ನ ಮಗ ಮೋಹಿತ್, ಸೊಸೆ ಮೀರಾ ಮತ್ತು ತಾಯಿ ಸುಧಾ ಇವರ ಜೊತೆ ಒಂದು ಮನೆಯಲ್ಲೇ ವಾಸಿಸುತ್ತಿದ್ದಳು. ಮೋಹಿತ್ ಮತ್ತು ಮೀರಾ ಪ್ರೀತಿಯಿಂದ ಮದುವೆಯಾಗಿದ್ದರು. ಇಬ್ಬರು I T ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದರು. ಮೀರಾ ಓದಿದ್ದಳು, ಸಂಸ್ಕಾರವಂತಳಾಗಿದ್ದಳು. ಬೆಳಗ್ಗೆ ಬೇಗ ಎದ್ದು ಎಲ್ಲರಿಗೂ ಉಪಹಾರ, ಊಟ ತಯಾರಿಸಿ, ಮನೆಯಲ್ಲಿ ಕೆಲಸ ಮುಗಿಸಿ ಆಫೀಸ್ಗೆ ಹೋಗ್ತಿದ್ದಳು. ಆದರೆ ಶೀತಲ್ ಯಾವಾಗಲೂ ಮೀರಾದಲ್ಲಿ ತಪ್ಪು ಹುಡುಕುತ್ತಿದ್ದಳು. ಎಷ್ಟೇ ಕೆಲಸ ಮಾಡಿದ್ರೂ ಇದು ಸರಿಯಾಗಿಲ್ಲ, ಅದು ತಪ್ಪಾಗಿದೆ ಅಂತ ಹೇಳುತ್ತಲೇ ಇರುತ್ತಿದ್ದಳು. ಒಂದು ದಿನ ಬೆಳಿಗ್ಗೆ ಮೀರಾ ಹೇಳಿದಳು.
ಅಮ್ಮ, ಇವತ್ತು ನಿಮ್ಗೆ ಇಷ್ಟವಾದ ತರಕಾರಿ ಮಾಡಿದ್ದೀನಿ. ದಯವಿಟ್ಟು ಅಜ್ಜಿಯ ಜೊತೆ ಊಟ ಮಾಡಿ.
ಆದರೆ ಶೀತಲ್ ನಗೆ ಮಾಡುತ್ತಾ ಹೇಳಿದಳು.
ಹೌದಾ? ಮನೆಯಲ್ಲಿ ಅದೇ ತರಕಾರಿ ಇತ್ತು ಅಲ್ವಾ? ಅದನ್ನೇ ಮಾಡಿದ್ದೀಯ.
ಮೀರಾ ಏನೂ ಹೇಳದೆ ಕೇವಲ ನಗುತ್ತಾ ಆಫೀಸ್ಗೆ ಹೋದಳು. ಅವಳ ಮನಸ್ಸಿನಲ್ಲಿ ಅಮ್ಮ ಹೀಗೆ ಹೇಳ್ತಾರಾದ್ರೂ ಮನಸ್ಸು ಕೆಟ್ಟದಲ್ಲ ಅಂತ ಯೋಚಿಸಿಕೊಳ್ಳುತ್ತಿದ್ದಳು. ಹೀಗೆ ದಿನಗಳು ಕಳೆಯುತ್ತಾ ಹೋಯಿತು. ಒಂದು ದಿನ ಮೋಹಿತ್ನ ಹುಟ್ಟುಹಬ್ಬ ಬಂತು. ಶೀತಲ್ ದೊಡ್ಡ ಪೂಜೆ ಇಟ್ಟು ಬಂಧು ಬಳಗವನ್ನೆಲ್ಲ ಕರೆಸಿಕೊಂಡಳು. ಮೀರಾ ಕೇಳಿದಳು.
ಅಮ್ಮ, ಎಲ್ರಿಗೂ ಊಟ ಹೋಟೆಲ್ನಿಂದ ತರಿಸ್ಕೊಳ್ಳೋಣವಾ?
ಅದಕ್ಕೆ ಶೀತಲ್ ಸ್ವಲ್ಪ ಕೋಪದಿಂದ,
ಅಯ್ಯೋ ಬ್ಯಾಡ, ನಾನೇ ತಯಾರಿಸ್ತೀನಿ. ನಿನ್ನ ಕಾಲದದ ಹುಡುಗಿಯರಿಗೆ ಮನೇಲಿ ಕೆಲಸ ಅನ್ನೋದು ಗೊತ್ತೇ ಇಲ್ಲ.
ಮೀರಾ ಸುಮ್ಮನೆ ನಗು ಮಾಡಿದಳು. ಏನೂ ಹೇಳಲಿಲ್ಲ. ಮುಂದಿನ ದಿನ ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು ಎಲ್ಲ ಕೆಲಸ ಶುರು ಮಾಡಿದಳು. ಚಹಾ, ಉಪಹಾರ, ಊಟ ಎಲ್ಲವನ್ನೂ ಒಬ್ಬಳೇ ಮಾಡ್ತಿದ್ದಳು. ಅಷ್ಟರಲ್ಲೇ ಶೀತಲ್ ತಾಯಿ ಸುಧಾ ಜೊತೆ ಕುಳಿತುಕೊಂಡು ಹೇಳ್ತಿದ್ದಳು.
ಈ ಹುಡುಗಿಗೆ ಚಹಾ ಕೊಡೋದಕ್ಕೂ ಸಮಯ ಆಗ್ತಿಲ್ಲ. ಇಂಥ ನಿಧಾನವಾದವಳು ನಾನು ನೋಡಿಲ್ಲ.
<laughs> ಅವಳು ಹೊಸತನದ ಹುಡುಗಿ ಅಮ್ಮ, ಸ್ವಲ್ಪ ಸಮಯ ಕೊಡು, ಎಲ್ಲ ಸರಿಯಾಗುತ್ತೆ.
ಆ ಸಮಯಕ್ಕೆ ಮೀರಾ ಚಹಾ ತಂದುಕೊಟ್ಟಳು.
ಅಮ್ಮ, ನಿಮ್ ಚಹಾ.
ಅವಳು ನಗುತ್ತಾ ತಾಯಿಗೆ ಕೊಟ್ಟಳು. ಎಲ್ಲ ಬಂಧು ಬಳಗ ಬಂದರು. ಮೀರಾ ಎಲ್ಲರಿಗೂ ಆಹಾರ ಸರ್ವ್ ಮಾಡುತ್ತಿದ್ದಳು. ತುಂಬಾ ಶ್ರಮ ಪಟ್ಟಳು. ಆದರೂ ಎಲ್ಲರೂ ತೃಪ್ತಿಯಾಗಿ ಊಟ ಮಾಡಿದರು. ಆ ಸಮಯದಲ್ಲಿ ನೆರೆಮನೆಯ ಉಮಾ ಅಂದವ್ರು ಶೀತಲ್ ಹತ್ತಿರ ಬಂದು ಹೇಳಿದ್ರು.
ನಿನ್ ಸೊಸೆ ತುಂಬಾ ನಿಧಾನ ಅಂತೆ. ನಿನ್ ಕಾಲ್ದಲ್ಲಿ ನೀನ್ ಎಲ್ಲ ಕೆಲ್ಸ ಮಾಡ್ತಿದ್ರೂ ಹೀಗೆ ಇರ್ಲಿಲ್ಲ.
ಹೌದು, ಈಗಿನ ಹುಡುಗಿಯು ಅಂಥ ಶ್ರಮ ಮಾಡಾಡಲ್ಲ.
ಅಂತ ಹೇಳಿದ್ರು. ಆ ಮಾತು ಕೇಳಿದ ಸುಧಾ ಅಜ್ಜಿ ಮುಂದೆ ಬಂದು ಹೇಳಿದ್ರು.
ಉಮಾ, ಮೊದಲು ನಿನ್ನ ಮನೆ ಸರಿಪಡಿಸ್ಕೊ.
ನಿನ್ನ ಸೊಸೆಸೆ ನಿನ್ನಿಂದ ಬೇರೆ ಆಗ್ಬೇಕು ಅಂತ ಹೇಳ್ತಾ ಇರ್ತಾಳೆ ಅಂತ ಕೇಳಿದ್ದೀನಿ.
ಉಮಾ ಸದ್ದು ಮಾಡದೆ ಅಲ್ಲಿಂದ ಹೊರಟು ಹೋದಳು. ಸಂಜೆ ವೇಳೆಗೆ ಮೋಹಿತ್ನ ಸ್ನೇಹಿತರು ಪಾರ್ಟಿಗೆ ಬಂದ್ರು. ಮೀರಾ ಇಡೀ ದಿನ ಊಟವಿಲ್ಲದೆ ಕೆಲಸ ಮಾಡ್ತಿದ್ದರೂ ನಗುಮುಖದಲ್ಲೇ ಇತ್ತು. ಮೋಹಿತ್ ಕೂಗಿದೆ.
ಮೀರಾ, ಬೇಗ ಪಕೋಡ, ಚಹಾ ಎಲ್ಲ ತಂದುಕೊಡು, ಸ್ನೇಹಿತರು ಕಾದಿದ್ದಾರೆ.
ಮೀರಾ ಓಡಿ ಓಡಿ ಎಲ್ಲ ತಂದುಕೊಟ್ಟಳು. ಆದರೆ ತುಂಬಾ ಆಯಾಸದಿಂದ ಅವಳ ಕೈ ಬಲ ಕಳೆದುಕೊಂಡಿತ್ತು. ಟ್ರೇ ನೆಲಕ್ಕೆ ಬಿದ್ದು ಒಡೆದಿತ್ತು. ಅದನ್ನು ನೋಡಿ ಮೋಹಿತ್ ಕೋಪದಿಂದ.
ಮೀರಾ, ನಿಮ್ಮಿಂದ ಇಷ್ಟು ಸಹ ಆಗೋದಿಲ್ಲವಾ? ನಿಮ್ಮಿಂದ ನನ್ನ ದಿನವೇ ಹಾಳಾಯ್ತು.
ಮೀರಾ ಶಾಂತವಾಗಿ ಗ್ಲಾಸ್ ತುಂಡುಗಳನ್ನು ಎತ್ತಿ ಒಳಗೆ ಹೋದಳು. ಶೀತಲ್ ಕೂಡ ಕೋಪದಿಂದ.
ನಾನು ಹೇಳಿದ್ದೆ ಅಲ್ವಾ, ಇಂಥ ಹುಡುಗಿ ಅಂತಲೇ ಗೊತ್ತಾಯಿತು ನನಗೆ. ನನ್ನ ಆಯ್ಕೆಯ ಹುಡುಗಿಯನ್ನು ಮದುವೆಯಾಗಿದ್ದರೆ ಇಂಥ ದಿನ ಬರ್ತಿರ್ಲಿಲ್ಲ.
ಅದನ್ನು ಕೇಳಿ ಮೋಹಿತ್ನ ಸ್ನೇಹಿತರು ನಗುತ್ತಾ.
ನಿನ್ನ ಹೆಂಡತಿ ತುಂಬಾ ನಾಜೂಕು ಅಂತೆ. ಹೀಗೆ ಇದ್ದರೆ ಜೀವನ ಹೇಗೆ ಸಾಗುತ್ತೆ?
ಅಂತ ಮಾತನಾಡಿದ್ರು. ಅದನ್ನು ಕೇಳಿ ಮೀರಾ ಕಣ್ಣೀರು ಹಾಕ್ಕೊಂಡು ಒಳಗೆ ಬಂದು ಬಾಗಿಲು ಮುಚ್ಚಿಕೊಂಡಳು. ಅಷ್ಟರಲ್ಲಿ ಸುಧಾಜ್ಜಿ ಹೊರಗೆ ಬಂದು ಎಲ್ಲರನ್ನೂ ನೋಡುತ್ತಾ.
ಮೀರಾ ಬೆಳಗ್ಗೆ ನಾಲ್ಕು ಗಂಟೆಯಿಂದ ಎದ್ದು ಕೆಲಸ ಮಾಡುತ್ತಿದ್ದಾಳೆ. ಎಲ್ಲರಿಗೂ ಊಟ, ಕಾಫಿ ಕೊಟ್ಟಳು. ಆದರೆ ತಾನೇನೂ ತಿಂದಿಲ್ಲ. ಅವಳಲ್ಲಿ ತಪ್ಪೇನು? ಮಗ, ನಿನ್ನ ಹೆಂಡತಿಯ ಶ್ರಮ ನಿನಗೆ ಕಾಣ್ತಿಲ್ವಾ? ಈ ಪಾರ್ಟಿ ಇಲ್ಲಿಗಿಲ್ಲ. ಈ ಪಾರ್ಟಿ ಇಲ್ಲಿಗೆ ಮುಗಿದಂತೆಯೇ.
ಅಂತ ಹೇಳಿದಳು. ಎಲ್ಲರೂ ನಿಶ್ಶಬ್ದವಾಗಿ ಹೊರಟರು.
ಶೀತಲ್, ನಿನ್ನ ಮದುವೆ ಸಮಯದಲ್ಲಿ ನೀನೂ ಹೀಗೆ ಕಲಿಯುತ್ತಿದ್ದೆ. ನಿನಗೆ ನಾನು ಕಲಿಸಿದ ಹಾಗೆ ನಿನ್ನ ಸೊಸೆಗೆ ನೀನು ಕಲಿಸ್ಬೇಕು. ಆಕೆಯನ್ನು ಮಗಳಂತೆ ನೋಡ್ಕೋ.
ಮೋಹಿತ್ ಕೂಡ ತಕ್ಷಣ ಅರಿತುಕೊಂಡ.
ಅಜ್ಜಿ, ನೀವು ಸರಿ ಹೇಳಿದ್ದೀರ.
ಅವನು ಕಿಚನ್ಗೆ ಹೋಗಿ ಮೀರಾ ತಿಂದಿಲ್ಲ ಅಂದು ಊಟ ತಂದುಕೊಟ್ಟ. ಶೀತಲ್ ಬಾಗಿಲು ತಟ್ಟುತ್ತಾ.
ಮೀರಾ, ಬಾ ಮಗ, ಇಡೀ ದಿನ ಹಸಿವಾಗಿರೋದು ಬೇಡ. ಕ್ಷಮಿಸು. ಇನ್ನು ಮುಂದೆ ನಿನ್ನನ್ನು ನನ್ನ ಮಗಳಂತೆ ನೋಡ್ಕೊಳ್ತೀನಿ. ಮೀರಾ ಕಣ್ಣೀರು ಹಾಕ್ಕೊಂಡು ಶೀತಳನ್ನು ಅಪ್ಪಿಕೊಂಡಳು. ಆ ದಿನದ ನಂತರ ಆ ಮನೆಯಲ್ಲಿ ನಗು, ಮಾತು, ಸಂತೋಷ ಎಲ್ಲವೂ ತುಂಬಿತು. ಅಜ್ಜಿ ಹೇಳಿದ ಮಾತು ಎಲ್ಲರಿಗೂ ಬುದ್ಧಿ ನೀಡಿತ್ತು. ಸೊಸೆ ಅಂದ್ರೆ ಕೆಕಲ್ಸದಾಳು ಅಲ್ಲ, ಅವಳು ಮನೆಯ ಮಗಳು. ಅವಳನ್ನು ಪ್ರೀತಿಯಿಂದ ನೋಡಿದ್ರೆ ಮನೇಲಿ ಶಾಂತಿ, ಸಂತೋಷ ತುಂಬುತ್ತೆ.